ಮಗ ಐಕ್ಳು ಚೆನ್ನಾಗಿದ್ದಾವಲ್ಲ?
ಹ್ಞೂ ಚೆನ್ನಾಗಿವೆ ಕಣಜ್ಜಿ.
ಚೆನ್ನಾಗಿದ್ದಾವ, ರಶ್ಮಿ ಎಲ್ಲ ಚೆನ್ನಾಗಿದ್ದಾರ?
ಹ್ಞೂ ಚೆನ್ನಾಗವ್ರಿ ಅಜ್ಜಿ.
ಕರ್ಕ ಬರಕಾಯ್ತಿಲ್ವಲ್ಲ?
ಹ್ಞೂ ಕರ್ಕ ಬರ್ತೀವಿ ಸುಮ್ಕಿರು, ಅದು ಒಂಚೂರು ಕೆಲಸದೇ ಮುಗಿಸ್ಕೊಂಡು ಅಮ್ಮಿಗೆ ಬರ್ತೀವಂತೆ. ಸಾಮಾನು ಈಗ ಸಾಕತ್ತಂದಿರವು.
ಅಯ್ಯೋ ಆ ಪಾಟಿ ಯಾಕಪ್ಪ ತರಕ್ ಹೋದೆ? ಲವ್ ಉಳ್ತ್ಕತ್ತದಕ್ಕಲ್ಲ. ರವೆ ಗಿವೆ ಎಲ್ಲನೂ ಎರಡೆರಡು ಕೆ ಜಿ ತಂದಿದ್ಯಲ್ಲ, ಯಾವ ನಾಷ್ಟ ಮಾಡ್ಕೊ ಉಣ್ತಿದ್ದೋ? ಏನೋ ಐಕ್ಳಿದಾವ ಮಕ್ಳಿದಾವ, ಒಂದೊಂದು ಮುದ್ದೆ ಇಡ್ತಿರ್ಕತ್ತೀವಿ.
ಏ ತಕ ಬಂದೆ ಕತೆ, ದಂಡ ಮಾಡಬೇಡಿ, ಊಟ ಮಾಡಿ ಮಾಡ್ಕೊಂಡು ಉಪ್ಪಿಟ್ಟು ಗಿಪ್ಪಿಟ್ಟು ಮಾಡ್ಕೊತೀನಿ.
ಅಯ್ಯೋ ಯಾವ ಉಪ್ಪಿಟ್ಟು ಇಟ್ಟು ಪಟ್ಟು ಉಣ್ತೀವಿ ನಾವು, ಇನ್ನೊಂದ್ಸತಿ ತರ್ಬೇಡಕನವ ಅವೆಲ್ಲನೂ. ಮೈದಾ ಹಿಟ್ಟು ರವೆ ಗಿವೆ ಅವೆಲ್ಲ ತರ್ನೇ ಬೇಡ.
ಸರಿ ಸರಿ ಆಯಿತು ಬಿಡು. ರಾಗಿಯ ಈಗ ಒಂದು ಇಪ್ಪತ್ತು ಸೇರು ಬಿಡ್ಸ್ಕೊಂಡಿದ್ರೆ ಸಾಕಲ್ಲ, ಬೇಕಾ ತಿರೋದ್ಮೇಲೆ ಬಿಡ್ಸ್ಕೊಳಕಾಯ್ತದೆ.
ಮುಖ ಸುಮ್ಕಿರು ಜಾಡ್ ಬರ್ತದೆ ಬೇಡಕತೆ ಅವೆಲ್ಲವ. ಇಪ್ಪತ್ತು ಸೇರು ಅದನ್ನೇ ಎರಡು ಎರಡು ಸತಿ ಒಂದು ಹಿಡ್ಕೊಂಡು ಹಾಕತ್ತೀವಿ ಡಬ್ಬಕ್ಕೆ, ತೀರೋದ್ಮೇಲೆ ಹೇಳ್ತೀವಿ ಸುಮ್ಕಿರು.
ಏನಾರು ಇದ್ರೆ ಫೋನ್ ಮಾಡಿ.
ಆಯಿತು, ಕರ್ಕ ಬಂದಿರೋ ಆಗದು ರಶ್ಮಿನುವೆ.
ಬರ್ತೀವಿ ಸುಮ್ಕಿರು. ಗೋವಿಂದ ಏನೋ ಬಂದನಂತೆ ಸುಮ್ಕಿರಿ.
ಅದಕ್ಕೆ ಹಂಗಂದೆ ಅವನಿಗೆ, ಬಂದ್ಬಿಡ್ಲ ಎಷ್ಟು ದಿವಸ ಅಂತ ಇರಕ್ಕದ್ದಲ್ಲಿ ಬಂದ್ಬಿಡು ಅಂದೆ. ಅದೇನವ್ರ ಮಾವ ಕಾಸಿಗೆ ಓಟ್ ಬರ್ತೀನಿ, ಬರೋ ಗಂಟ ಕತ್ಲೆ ಮನೆ ಮಾಡಬೇಡಿ, ಇದ್ಬಿಟ್ಟು ಹೋಗಿರು ಸುಮ್ಕಿರಿ ನಾನು ಬಂದಮೇಲೆ ಅಂತದ್ದೆ. ಅದಕ್ಕೆ ಆಮೇಲೆ ಬ ಇದು ಮಾಡೋಕ್ಕಾಯ್ತದೆ, ಹೋಗ್ಬೇಕಾಯ ಹೋಗಾಯ್ತದೆ ಅಂತ ಉಳ್ಕೊಂಡಿನಿ ಕಣಜ್ಜಿ ಅಂದ. ಅದಕ್ಕೆ ಇರಲಿ ಅಂತ ಸುಮ್ಮನೆ ಆದೆ. ನೋಡ್ದೆ ನನ್ನ ಮಗ ನಿಜಕ್ಕೂ ಕಂಜೂಸ್ ನನ್ನ ಮಗ, ಬಾಡಿಗೆ ಬಂಗ ಬರ್ತದೆ ಅನ್ಕೊಂಡು ನನ್ನ ಮಗ ಇವನು ಮನೆ ನಮ್ಮನ್ನ ನಮ್ಗೆ ಕೊಟ್ಟಂಗಾಯ್ತಾ ಅಂತಿದ್ದೆ ಕಲ. ನಾನು ಅವನೇ ಫೋನ್ ಮಾಡೋನೆ, ನೀನು ಫೋನ್ ಮಾಡಿ ಹೇಳ್ದಂತಲ್ಲ.
ನಾನೇನು ಜಾಸ್ತಿ ನಾನು ಯಾಕೆ ಫೋರ್ಸ್ ಮಾಡೋಕೆ ಹೋಗೋಣ ಅಜ್ಜಿ, ನಾನು ಫೋರ್ಸ್ ಮಾಡಲಿಲ್ಲ ಏನಿಲ್ಲ, ನಾನು ಏನು ಅನ್ನಿಲ್ಲ. ಮಾಮೂಲಿ ಈ ಥರ ಈ ಥರ ಹಿಂಗೆ ಮನೆ ಇಲ್ವಲ್ಲ ಅಂತ ಅಜ್ಜಿ ಬೇಜಾರು ಮಾಡ್ಕೊತಿತ್ತು. ತೋಟದ ಮನೆಗೇನೋ ಹೋದಾರಂತೆ ಅಂತಂದೆ ಅಷ್ಟೇ, ನಾನು ಇನ್ನೇನು ಅಂದಿಲ್ಲ. ಒಟ್ಟು ಅವನೇ ಅದೇ ತೋಟದ ಮನೆಗೆ ಹೋದರು ಊರ ಮನೆಯೇ ಇಲ್ವ ನಮ್ಮದೇ ಇರಲಿ ಬಿಡು, ಅಲ್ಲೇ ಇಟ್ಕೊಂಡು ಹೋಗ್ಲಂತೆ ಅಂತ ಅಂದ.
ಹೆಂಗೋ ಬಿಡು, ದೇವ್ರ ದಯದಿಂದ ಅವ್ನಿಗೆ ಅಷ್ಟಾರಿಯ ಜ್ಞಾನ ಕೊಡ್ತಲ್ಲ ದೇವರು, ಅಷ್ಟೇ ಸಾಕು.
ಯಾಕೆ ಅವ್ನಿಗೆ ಆಸೆ ಇರಕ್ಕಿಲ್ವ ಹೇಳ್ತೀಯಲ್ಲ ನೀನು, ಅವನು ಬೇಜಾರು ಮಾಡ್ಕೊತಿದ್ದ ಹಂಗೆ ಹಿಂಗೆಲ್ಲ ಆಗತ್ತಲ್ಲ ಮನೆ ಬಿಡಬೇಕು ಅಂತಂದ್ರಲ್ಲ ಅಂತ.
ಅಯ್ಯೋ ಇನ್ನೋರು ಹೇಳೋದು ಒಳ್ಳೇದಕ್ಕೆ ಸುಮ್ಕಿರಪ್ಪ, ಅದು ಯಾಕೆ ಬಾಯಿ ಸುತ್ತ ಕಳೀಲಿ ಬಿಡು ಮಗ, ಏನು ಆರು ತಿಂಗಳು ಏನು ಹಿಂಗೆ ಬರ್ನ ಬರ್ತದೆ.
ತಳಾರ್ಕೆ ಬರ್ಲಾಕ ಈಗ ಏನಂತೆ, ತಳಾರ್ಕೆ ಹೋಗಿರ್ ಸುಮ್ಕಿರಜ್ಜಿ ಏನಂತೆ ಇದು ಹಂಗೆ ಇರ್ತಿತ್ತಲ್ಲ. ಅಷ್ಟು ಮಿಕ್ ಮೀರಿ ಅವನು ಬಾಡಿಗೆ ಬರ್ತಿತ್ತು ಹಂಗೆ ಹಿಂಗೆ ಅಂದ್ರೆ ನಾನೇ ಬಾಡಿಗೆ ಕೊಟ್ಬಿಡ್ತೀನಿ ಬಿಡು ಅವ್ನಿಗೆ, ಇರಿ ಆರಾಮಾಗಿ.
ಓ ಕೇಳ್ತಿದ್ ನಾನು
ಹೇಳಕ್ಕಿಲ್ಲ ಅವನು ಏನಾರು ಅಂದ್ರೆ ಬಾಡಿಗೆ ಕೊಟ್ಬಿಡಕ್ಕಾಯ್ತದೆ ಬಿಡಿ ಇನ್ನೇನು.
ಅಷ್ಟೇ ಹಂಗನ್ನೋದು ಕಾಣಕತ್ತ ಆಯ್ತು ಮಗ. ಸತಿ ಅವನೆಲ್ವ ಹೇಳಿರೋದು, ಯಾಕೆ ಹಂಗಂದಾನು?
ಸರಿ ಸರಿ ಅಜ್ಜಿ ಆಯಿತು, ಏನಾದ್ರು ಬೇಕಾದರೆ ನನಗೆ ಫೋನ್ ಮಾಡಿ ನೀವು.
ಲವ್ ಮಗ, ಇದು ನಿಮ್ಮ ಅಪ್ಪನ ಬಗ್ಗೆ ಎಲ್ಲರೂ ವಿಚಾರಿಸಿವಲ್ಲ?
ಅಜ್ಜಿ ಒಳ್ಳೆ ಮಾತಲ್ಲಿ ಹೇಳ್ತೇವೆ, ಇನ್ನೊಂದು ಸತಿ ಅವ್ನ ಸುದ್ದಿ ನಾನು ಕುಟ್ಟಿರ್ತಾರೆ, ನಾನು ಕುಟ್ಟು ಮಾತಾಡಕ್ಕಿಲ್ಲ ನಾನು.
ನೀನ್ಲ ಮಾಡಿಯೇ ನೀನು ಮಾಡಿಯೇ ಹಂಗಂದ್ರೆ ಆದದಪ್ಪ, ನೋಡೋದೇ ಇಲ್ಲ ಕಂಪ್ಲೇಂಟ್ ಗಿಂಪ್ಲೇಂಟ್ ಕೊಡುವೆ.
ಎಲ್ಲೂ ಆಳ್ ಬಿದ್ದೋಗಿರಕ್ಕಿಲ್ಲ ಸುಮ್ಕಿರಿ. ಅವನ ಬಗ್ಗೆ ಮನೆ ಒಳಗೆ ಮಾತಾಡ್ಬಿಡಿ, ಅವ್ನ ಹೆಸ್ರನ್ನ ಎತ್ಬಿಡಿ. ಏನೇನು ಏನು ಗಲಾಂದಾರಿ ಕೆಲಸ ಮಾಡ್ಬಿಟ್ಟು ಹೋಗಿಲ್ಲ, ಅವ್ನ ಹೆಸ್ರು ಎತ್ಕೊಂಡು ಏನು ಏನು ದೇಶ ಹಾಳಾಕ್ ಹೋಗ್ಬಿಟ್ಟು ತಪ್ಪಿಸ್ಕೊಬಿಟ್ಟಿದ್ದಾನ ಅಪ್ಪ ಅಂತ ಹೇಳ್ಕೊಳಕ್ಕೆ ನಾಚಿಕೆ ಐತೆ ನಮಗೆ.
ಆಯ್ತು ಬಿಡ್ಲ ಬಿಡ್ಲ ಆಯ್ತು, ಅವ್ರಿಗಲ್ಸಿ ನನ್ನ ಮಗಂಗೆ ನಾನೇ ಬಯಸ್ದಂಗಾಯ್ತು.
ಮಗ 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 ಅನ್ಕೊಂಡು ಅರ್ಧ ಅದು ಗೆಡ್ಸ್ಬಿಟ್ಟಕ ಸುಮ್ಕಿರೋ ನೀನು.
ಇನ್ನೇನು ಮಾಡೋಣಪ್ಪ, ಎತ್ಬಿಟ್ಟಿವ್ನಿಲ್ಲ ಎತ್ತಿನಲ್ಲಿ ಇನ್ನೇನು ಮಾಡೋದು ಅಂತ ಮಕ್ಕಳನ್ನ ಎತ್ತ ಮೇಲೆ ಇನ್ನೇನು ಅನ್ಭವಿಸ್ನೇ ಬೇಕಲ್ಲಪ್ಪ.
ಅವ್ನು ಸುದ್ದಿಯೇ ಎತ್ಬಿಟ್ರೆ ಅಪ್ಪನ ಸುದ್ದಿ ನನಗೆ ನಿಜಕ್ಕೂ ನನಗೆ ಭಾಳ ಹುಚ್ಚು ಬಂದಂಗೆ ಆಯ್ತು ನನಗೆ. ಇನ್ನೊಂದ್ಸತಿ ಅವ್ನ ಸುದ್ದಿನೇ ಎತ್ಬೇಡ ನೀನು. ಸರಿ ಆಯಿತು, ನಾನು ಹೋಯ್ತೀನಿ.
ಆಯ್ತು ಬಾ, ಕಾಪಿನಾರು ಕುಡಿದು ಕುತ್ಕೊಂಚು ಕಾಪಿ ಕಾಯಿಸ್ಕೊಟ್ಟನು. ಊಟ ಮಾಡೋಗವ ಊಟವ ಉಪೇಸ ಮಾಡೋದೆ, ಊಟ ಮಾಡೋಗೊಂಚೂರು ಅನ್ನವ
ಬೇಡಕ ಸುಮ್ಕಿರಜ್ಜಿ, ಬರ್ತೀನಿ.
ನೋಡಕ ನೋಡು ಒಂದು ಸುದ್ದಿ ಹತ್ರ ಆಯ್ಕೆ ಬರಕ್ಕೆ ನೀನು ಅಂತ ಕಲೆ ಹೆಂಗೆ ಸೇಕ ಸುಮ್ ಕುತ್ಕಣೆ. ಆಯ್ಕೆ ನನ್ನ ಮೇಲೆ ಯಾಕನೆ ಮಾತಾಡಬೇಕು, ಯಾಕೆ ಹೇಳ್ಬೇಕು ನೀನು ಆ ಸುದ್ದಿಯೇ?
ಸುಮ್ಮನಿರು, ಬತ್ತಾನ ನಿನ್ನ ಮಗ ಎಲ್ಲೋದನು ಬತ್ತಾನ ತೀರ ಚೆಂದ ಸುತ್ತಕ್ಕೆ ಹೋಗನ್, ಸುಮ್ ಕುತ್ಕೋ. ಅಯ್ಯೋ, ಆ ಮುಂಡೆ ಮಗನಿಂದ ಕೇಳ್ಬಾರ್ದು ಮಾತಾಡೋನು ಕೇಳ್ದಂಗಾಯ್ತು ಕನಕ. ಎಲ್ಲಾರ ಕೈಲಿ ಉಗಿಸ್ಕೋಬೇಕಲ್ಲಕ್ಕ ಮುಂಡೆ ಮಗನ ಸುದ್ದಿ ಎತ್ತಿದ್ರೆ. ಸುಮ್ಮನಿರು ಮತ್ತೆ, ಯಾಕೆ ತಕೋದಿಗೆ ಯಾವ ಸುದ್ದಿ ಯಾಕೆ ಬೇಕು ನಿನ್ಗೀಗ? ಯಾಕೆ ಬೇಕು? ಸುಮ್ಮನೆ ಇರಕ್ಕಾಕಿಲ್ವಾ? ಎಲ್ಲೋಯ್ತು ನಿನ್ ಗಂಡ? ಇಟ್ಟು ನಕ್ಕು ಬಂದಿಲ್ಲ. ಆಳ್ಗರಿ ಮುಂಡೆ ಮಗ ಅದೆಲ್ಲ ಹಾಳು ಬಿದ್ದೋಗಿದ್ದಾನ, ಹಾಳು ಬಿದ್ದೋಗ್ಲಿ ಹೋಗು ಆ ಮುಂಡೆ ಮಗ. ಅವ್ನು ಸರಿಯಾಗಿರೋ ಎಲ್ಲ ಸರಿಯಾಗಿರೋದು ಅಲ್ಲ. ವಾತಾರ ಇದ್ದೋಗನ ಏನು ಕಡ್ದು ಕಟ್ಟಾಕ ನಂಗೆ ಅದೆಲ್ಲ ಹಾಳು ಬಿದ್ದೋಗಿದ್ದಾನ ಕಣೆ, ಪತ್ತೆನೇ ಇಲ್ಲ. ಇಟ್ಟು ನಕ್ಕಾರ ಬರ್ಬೇಕು ತಾನೆ, ಇಷ್ಟೊತ್ತಾಗದೆ ತಿನ್ಬಿಟ್ಟು ಹಾಳು ಬಿದ್ದೋಗ್ಲಿ ಹೇಳಿ ಎಲ್ಲರೇ. ಸುಮ್ಮನಿರತ್ತಾಗ ಅದೇನಂಗೆ ಮಾತ್ಕೊಳ್ಳಿ ನಿಂಗೆ ಇರ್ತೀವಿಲ್ಲ ಕಣೆ ಮಗ. ಹಾಳು ಬಿದ್ದೋಗ್ಲಿ ಹಾಳು ಬಿದ್ದೋಗ್ಲಿ ಅಂತೇಳಿ ಯಾಕೆ? ಥೂ, ಆ ಮುಂಡೆ ಮಗ ಸಾಯ್ಲಾಕು ಸತ್ರ ಸರಿ ಕತೆ ಆ ಮುಂಡೆ ಮಗ. ಅವ್ನು ಇರೋದಕ್ಕೆ ನಾಗ ಬಿದ್ದೋದ್ರೆ ಸರಿ ಆಯ್ತದೆ ಕಣ. ಅವ್ರೇನು ಮಾಡಿದ್ರು ನಿನಗೆ ತರ್ಕೆಟ್ ಹೋಗಿದ್ದದ? ನನಗೆ ಹುಚ್ಚು ಹುಚ್ಚು ಬಂದಂಗೆ ಆಯ್ತದೆ ಕನಕ. ನೀನು ಹೇಳ್ತೀಯ ನನಗೆ ಎಷ್ಟು ಹೊಟ್ಟೆ ಉರಿಯಕ್ಕಿಲ್ಲ ನನಗೆ, ಎಷ್ಟು ಹೊಟ್ಟೆ ಉರಿಯಕ್ಕಿಲ್ಲ ಹೇಳು. ನನ್ನ ಮಗ ಇಲ್ವಲ್ಲ ಅಂತ ಹೊಟ್ಟೆ ಉರಿಯಕು ನನಗೆ. ಯಾರವ ವಾರ್ದ ಮನೆಯಿಂದ ಹಚ್ಕೊಡ್ತಾರೋ ಅನ್ನ ಓಡಿಸಿದ್ರ ಯಾರಯ್ಯ ಮಾತಾಡ್ತೀಯಲ್ ತಿರ್ಗವ. ಸುಮ್ ಕುತ್ಕೊ ನೀನು ಬಾಯಿ ಮುಚ್ಕೊಂಡು. ಸಾಯ್ತ್ರಕ್ಕ ಬಕ್ಕ, ಸಾಯ್ತ್ರಕ್ಕ ಕುತ್ಕೋ. ಮಹಾದೇವ ಬಂದಿತ್ತಕ್ಕ? ಹ್ಞೂ ಬಂದಿದ್ದ ಕನಕ, ಸಾಮಾನು ತಕೊಂಡು ಕೊಟ್ಬಿಟ್ಟು ಹೋಗಿಕ್ಕೆ ಅಂತ ಬಂದಿದೆ. ಏನು ಸಾಮಾನ? ಮಾಮೂಲಿ ದಿನಸಿ ಸಾಮಾನು ಮನೆಗೆ, ಬೇಳೆಕಾಳು, ಅಯ್ಯೋ ಯಾರನ್ನ ಬೇಕಾದಾಗ ಗೊತ್ಕೊ ಬಂದಾನೆ ಕಣವ. ಬೇಳೆಕಾಳು, ಸಕ್ಕರೆ ಅಂತೆ, ಬೆಲ್ಲವಂತೆ, ಟೀ ಪುಡಿ, ಅಯ್ಯೋ ಈರುಳ್ಳಿ ಬೆಳ್ಳುಳ್ಳಿ ತರಕಾರಿ ಯಾರನ್ನ ಬೇಕಾದಾಗ ಗೊತ್ಕೊ ಬಂದವನೇ. ಓಹೋ ಹೆಂಗೋ ಬುಡತ್ತಾಗೆ ಪಾಪ. ಅಯ್ಯೋ ಅಷ್ಟೇ ಅಲ್ವಾಕ ಮತ್ತೆ ಹೇಳಕ್ಕಿಲ್ವ? ಎಷ್ಟೇ ಆದ್ರೂ ನಮ್ಮದು ನಮ್ಮದೇ ಕನಕ, ಹೊಟ್ಟೆ ಉರ್ಕತ್ತಾರ ಕನಕ. ಗೋವಿಂದ ಮನೆ ನೋಡಿ ಹೆಂಗೆ ಕೊಟ್ಟ ಅಂದ್ಬಿಟ್ಟು. ಅಯ್ಯೋ ಮಹಾದೇವನ ಬಗ್ಗೆ ನನಗೆ ಯಾಕೆ ಯಾವುದೇ ಥರದಲ್ಲೂ ಅನುಮಾನ ಇಲ್ಲ. ಯಾವತ್ತಿದ್ರು ನನ್ನ ಮಗ ನನಗೆ ಮಾಡ್ತಾನೆ ಅನ್ನೋ ನಂಬಿಕೆ ಅದೇ. ಗೋವಿಂದ ನೋಡಕ ನನ್ನ ಮಗ ಹೆಂಗೆ ಮನೆ ಕೊಟ್ಬಿಡ್ತು. ಏಟ್ನ್ಯಾಗ ಕುಂತಿತ್ತು ನನಗೆ ನೋಡು, ಹೆಂಗೆ ಫೋನ್ ಮಾಡಿ ಹೇಳ್ದೆ ನಿನ್ನ ಮುಂಗಡ್ಲೆ. ಅಯ್ಯೋ ನನಗೆ ಸಂತೋಷ ಆಗ್ಲಿಲ್ಲ ಕನಕ ನಿಜವಾಗ್ಲೂ. ನನ್ನ ಮಗ ಅಯ್ಯೋ ಹೆಂಗೋ ತಿಕ್ಕ ಮಕ್ಕ ತೋಲ್ ಸಾಕಿತ್ಕು ನನ್ನ ಮಕ್ಕಳನ್ನ. ಇವತ್ತು ಏನೋ ಅವ್ರ ಅಪ್ಪನಿಂದಂತೂ ನೆಮ್ಮದಿ ಸಿಗಲಿಲ್ಲ ನನಗೆ, ನನ್ನ ಮಕ್ಕಳಿಂದ ನಂಗೆ ನೆಮ್ಮದಿ ಸಿಗ್ತಾದೆ ಕನಕ ನಿಜವಾಗ್ಲೂ. ಅಯ್ಯೋ ದೇವ್ರದಿಂದ ನನ್ನ ಮಕ್ಳಿಗೆ ಆಯ್ತು ಆರೋಗ್ಯ ಕೊಟ್ಟು ದೇವ್ರು ಕಾಪಾಡಲಿ ಕನಕ. ನೂರು ವರ್ಷ ಚೆನ್ನಾಗಿರ್ಲಿ, ಒಂದು ಮಕ್ಳಾಗಿ ಬದುಕಲಿ ನನ್ನ ಮಕ್ಕಳು. ಅಯ್ಯೋ ಚೆನ್ನಾಗಿರ್ತಾರೆ ಸುಮ್ಮನಿರು ನಿಂಗಕ್ಕ, ಸುಮ್ಕಿರು ಚೆನ್ನಾಗಿರ್ತಾರೆ, ತಲೆಗೆಡ್ಸ್ಕೊಬೇಡ. ಯಾಕೆ ಅಯ್ಯೋ ಏನು ನೀವೇನು ಯಾರು ಋಣ ತಿಂದಿದ್ದೀರಿ? ಸುಮ್ಮನಿರಿ. ಆಗಕ್ಕ ಯಾಕೆ ಹೊಂಟೋಗಳಲ್ಲ, ನಾಚ್ಕಾಯ್ತಲ್ಲ ಹೋಗೋಳೆ. ಕಳಿತಲ್ಲ ಸರಿಯಾಗಿ ಮಾನ ಮರುವುದಿಲ್ಲ ನೀವೇ ಬಂದ್ಬಿಟ್ಟು ದಯ್ಯ ಬಂದು ಅದಕ್ಕೆ ನಾಚ್ಕೊಂಡು ಹೋಗಿ ಬರ್ತೀನಿ, ಮನೆ ಕಟ್ಸ್ತೇನಿಲ್ಲ ಅಲ್ಲೇ ಇರಬೇಕು ಅನ್ಕೊಂಡು ಹೋದ್ಲು. ಓಲಾಕು ಪಾತ್ರೆ ಪಗಡ ಎಲ್ಲ ಇಲ್ಲೇ ಅವೇ. ಬಂದಾಳೇನೋ ಬಂದಾಳೋ ಬಿಟ್ಟಾಳೋ ಏನಾರು ಮಾಡ್ಕೊಳ್ಳಾಕ. ಅವಳಿಂದ ಇವತ್ತು ನಮ್ಮ ಮನೇಲಿ ನೆಮ್ಮದಿಲ್ದಂಗೆ ಮನೆ ಬಿಡಂಗಾಯ್ತು. ಅವಳು ತಾನೇ ಯಾವ ಬುದ್ಧಿ ಕಲ್ತಿದ್ದಾಳವ, ಅವೆಲ್ಲ ಬೇಕಾಗಿತ್ತು ಅವಳಿಗೆ ಮದುವೆಕ್ಕಿಂತ ಮುಂಚೆಗೆ. ಹಾಂ ಆಡ್ಕೊಂಡವಳು ನಮ್ಮ ಅತ್ತೆ ಇರ್ಬೇಕಾಗಿತ್ತು ಈಗ ಸರಿಯಾಗಿ ಹೇಳೋನು. ಏನು ಒಸಿ ಆಡಳಕ್ಕವಳು ನಮ್ಮತ್ತೆ. ಅವ್ವ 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 ಏನು ವಾಲಾಡು ಆಳೆ ಕಳ್ಕೊಳ್ಳೋಳು ನನ್ನ ಮಕ್ಕಳು ನನ್ನ ಮಕ್ಕಳು ಅನ್ಕೊಂಡು. ಮಗಳಿರೋ ಸುದ್ದಿ ಹೇಳಿದ್ರೆ ಕದ್ದು ಮುಚ್ಚಿ ಮದುವೆ ಮಾಡಿದ್ರು ಕಣವ. ಇರೋರು ಒಬ್ಬನೇ ಮಗ ಅಂತ ಅಲ್ವೇ ಹೇಳ್ಬಿಟ್ಟು ಮಾಡಿದ್ದು. ಮದುವೆ ಮಾಡ್ಕೊಂಡಾಗ ಎಲ್ಲಿ ಹೇಳಿದ್ರು? ಹೇಳಿತಿಲ್ಲ ಹೇಳಿತಿಲ್ಲಕ್ಕ ಸುಮ್ಕಿರು, ಹೇಳಿತಿಲ್ಲ ಕನಕ. ಅಲ್ಲಕ್ಕ ನಿಂಗೆ ಸಾಯ್ತ್ರಕ್ಕ ನೀನು ನನಗೆ ಮೊದಲು ಮದುವೆ ಆಗಿತ್ತ ನಿನ್ಗೆ ಗೊತ್ತಿತ್ತಿಲ್ವಾ? ದೇವ್ರ ನನಗೆ ಗೊತ್ತಿತ್ತಿಲ್ಲ ಕಣ. ನನ್ನ ಮದುವೆ ಆಗತ್ತೆ ಕಾಲ ಹೊಂಟೋಗಿದ್ಲು ಕನಕ ಅವಳು. ಇತ್ತಿತ್ತಿಲ್ಲ ಹೊಂಟೋಗಿದ್ಲ, ಎಲ್ಲಿದ್ಲು? ಇತ್ತಿತ್ತಿಲ್ಲ ಇತ್ತಿತ್ತಿಲ್ಲ. ನಮ್ಮ ಅತ್ತೆ ನಮ್ಮ ಮಾವನ ಆ ವಿಷಯದಲ್ಲಿ ಯಾವತ್ತು ನನಗೇನಕ್ಕ ಗೊತ್ತು? ಈಗ ತಮ್ಮಣ್ಣನಿಗೆ ಇನ್ನೊಬ್ಳು ಇದ್ಲ ಅಂತ ಕೇಳಕ್ಕಾದ್ರದ ನನ್ನ ಕಣ್ಣು ಮಟ್ಟಿಗೆ ತಮ್ಮಣ್ಣ ಒಂದೇ ಇದ್ದಿದ್ದು. ಅಯ್ಯೋ ಯಾರು ಇರ್ಲಿ ಏನಾರು ಇರ್ಲಿ ಒಟ್ಟು ನಮ್ಮ ಮನೆ ಬುಡ ಮಾಡ್ಬಿಟ್ಲಕ್ಕ. ನಿಜವಾಗ್ಲೂ ರಾತ್ರಿ ನಿದ್ದೆನೇ ಬಂದಿಲ್ಲ ನೆನೆ ಸಂಜೆಲಿ ಎಲ್ಲನೂ ಏರ್ಕ ಬಂದು ತಮ್ಮಣ್ಣೆ ಆಟೋ ಕೇಳ್ಬಿಟ್ಟು ಎಲ್ಲನೂ ಏ ನಾನು ಆಟೋಕ್ಕೆ ಹಾಕೋ ನಾನು ತುಂಬಿಕೊಟ್ಟು ತಗೊಬಂದು ಇಲ್ಲಿ ಜೋಡ್ಸೋದಕ್ಕೆ ನರೇಮ್ ಸೇರ್ದಂಗೆ ಆಯಿತು.
ಹ್ಞೂ ಸಾಕಾದಂಗೆ ಆಗೋಯ್ತು ಕನಕ ನಿಜವಾಗ್ಲೂ. ಸಾಕಾದಂಗೆ ಆಗಿ ಆ ಮೈ ಕೈ ನೋವು ಬಂದ್ರು ನಮ್ಗೆ ಇದು ಬರ್ನಿವಲ್ಲ ಇಲ್ಲಿ. ಅಯ್ಯೋ ನಿದ್ದೆನೇ ಬರ್ಲಿಲ್ಲ ಕನಕ, ಕಣ್ಣು ಗೊತ್ತಿಲ್ಲ. ಅಯ್ಯೋ ಹೊಸ ಜಾಗ ಅಲ್ವಾ, ಅದಕ್ಕಂಗೆ ಆಗದಕ್ಕ ಸುಮ್ಕಿರ್ ಸರಿ ಆಯ್ತದೆ ಕತೆ, ಅಭ್ಯಾಸ ಆಯ್ತದೆ. ಹೊಸ ಜಾಗ ಅಲ್ವಾ ಅದಕ್ಕೆ ಕನಕ. ಹ್ಞೂ ಹೊಸ ಜಾಗಕ್ಕೆ ಒಂದು ಕಳ ದೋಸೆ ಟೇಮ್ ತಕತ್ತದೆ. ಏನು ಅಡುಗೆ ಮಾಡಿದ್ರಕ್ಕ? ಉಪ್ಪು ಹೆಸ್ರು ಮಾಡಿದ್ದು. ಹ್ಞೂ ಉಪ್ಪು ಹೆಸ್ರು ಮಾಡಿದ್ದೆ. ಅದನ್ನ ಹಾಕೊಂಡು ಒಂದು ಮುದ್ದೆ ಇಟ್ಟಿಕ್ಕಿ ನಾನು ಇಕ್ಕೊಂಡೆ. ಪುಣ್ಯಾತ್ಮ ಇಟ್ಟು ಉಂಡಾಗ ಅದು ಎಲ್ಲಿ ಹೋಗಿದ್ದಾನೆ ಹಾಳು ಬಿದ್ದಿ ಪತ್ತೆನೇ ಇಲ್ಲ. ಏ ಅಲ್ಲಿ ಟೀ ಅಂಗಡಿ ಕುಂತದಲ್ಲಕ್ಕ, ಗಾರ್ಗಳು ಬಂದದಂಗೆ ಟೀನ್ ಬರ ಟೀನ್ ಬರ ಬಂದದ ಕಣವ. ಅಯ್ಯೋ ಐದು ಗಂಟೆ ರಾತ್ರಿಗೆ ಹೇಳಿಸ್ತಾ ಕಾಫಿ ಕುಡಿಬೇಕು ಹೇಳು, ಟೀ ಮಡ್ಗು ಟೀ ಮಡ್ಗು ಅನ್ಕೊಂಡು. ಹ್ಞೂ ಟೀಯೋ ಕಾಪಿಯೋ ಯಾವ್ದಾರು ಮಡಗು ಹೇಳಮಿ ಹೇಳಮಿ ಅನ್ಕೊಂಡು ಹೇಳ್ಸದ್ನ. ಎದ್ದಿ ಮುಡಿ ಕೊಟ್ಟಿನಿ ಕುಡ್ದ ತಿರ್ಗಿ ಹಾಕಕ್ಕೆ ಹೋಗಿದ್ದಾನು. ಎಂದ್ಲು ಮುಡೆದು ಹುಟ್ಟೆ ಎಂದ್ಲು ಮುಂಡೆದು ಕನಕ ಇದು ದರ್ದ್ರ ಮುಂಡೆದು. ಏ ಟೀಗಿ ಕುಡಿತಿತ್ತಿಲ್ಲ, ಸುಮ್ ಕೂತಿತ್ತು ಸುಮ್ಮನಿರು ಸುಮ್ಮನಿರಕ ಸುಮ್ ಕೂತಿತ್ತು ಕತೆ. ಹಂಗೆ ಬರ ಸಾವಿತ್ರಕ್ಕಂಗೆ ಅಂದ್ಲು, ಅಲ್ಲಿ ಕೂತಿದಂತಲ್ಲ ಅಂತ ಅಂದ್ಬಿಟ್ಟು ಆಮೇಲೆ ಅಣ್ಣ ತಪ್ಪು ತಿಳ್ಕೊಂಡದು. ಅಯ್ಯೋ ನಾನು ಯಾಕೆ ಹೇಳಕ್ ಹೋಗೋಣ ಮುಕ್ಕನಿಗೆ ಆ ಮುರುವನ್ಗೆ, ಯಾವಾಗಾರು ಉಣ್ಲಿ ಯಾವಾಗಾರು ತಿನ್ಲಿ, ತಿಂದನೇ ಇದ್ರು ನಮಗೇನು, ಅವ್ನು ತಿಂದ್ರಷ್ಟು ಬಿಟ್ರಷ್ಟಕ್ಕ. ಏಯ್ ಹೋಗು, ನಾನು ತಲೆ ಕೆಡ್ಸ್ಕೊಳಕಿಲ್ಲಕತ್ ನಾನು. ಎಂ ಪಿ ಬಂದಿಲ್ಲ? ಇಲ್ಲ ಕಣವ, ಬಂದಿಲ್ಲ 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 ಅವಳು. ಹಾಂ ಬಂದ್ರೆ ಬರ್ಲಿ, ಬರ್ತಾರಿಲ್ಲ, ನಾನು ಏನು ಮಾಡಾನೆ. ಬರ್ದಾನೆ ಇದ್ದಾಳ, ಬತ್ತಾಳೆ ಸುಮ್ಮನಿರು ಬತ್ತಾಳಂತೆ. ಯಾಕೋ ಬೇಜಾರಾಗದ ಯಾಕೆ ನಾಲ್ಕು ದಿವಸ ಅವಳಿಗೂ ಬೇಜಾರಲ್ವ ಕೈ ಹೇಳ್ತೀಯೇ. ಹ್ಞೂ ಏನೇ ಅಲ್ಲಿ ಎಷ್ಟು ಬೇಜಾರಾಕಿಲ್ಲ. ಅಯ್ಯೋ ಬೇಜಾರು ಕನಕ, ಬೇಜಾರಾಯ್ತದೆ, ಏನು ಮಾಡಿಯವ ಚಿಂತೆ ಮಾಡ್ಕೊ ಕೂತ್ಕೊಂಡ್ರೆ ಭಂಗ ನಡ್ತಾವಕ್ಕ ಹೇಳ್ತೀಯಲ್ಲ ನೀನು. ಅಯ್ಯೋ ಏನಾರು ಮಾಡ್ಕೊಳ್ಳ ಹಾಕು, ಇನ್ನೇನು ಮಾತಾಡಿ ಏನು ಉಪಯೋಗ, ನಾನು ಏನು ಮಾತಾಡಕ್ಕೂ ಇಲ್ಲ. ಸುಮ್ಮನೆ ಕೂತ್ಕೊಂಡು ನೀನು ಯಾಕೆ ಮಾತಾಡಿಯಕ್ಕ? ಒಂಥರ ಮಲ್ಲಾಗ್ರ ಅದಕ್ಕೆ ಆಡ್ತಾಳೆ ಕನಕ ಹೇಳ್ತೀಯ ನೀನು. ಸುಮ್ಮನೆ ಇರೋದು ಅನ್ನಕ್ಕಿಲ್ಲ ಕನಕ, ಸುಮ್ಮನೆ ಏನೇನಾರು ಏನೇನಾರು ಕೆಣ್ಕೋದು ಮನೇಲಿ ನೆಮ್ಮದಿ ಕೊಡಕ್ಕಿಲ್ಲ. ಹಾಕೊಂಡ್ ತಲೆ ಯಾಕ ತಿಂದಿ ನೀನು ನಿಂಗಕ್ಕ, ಸುಮ್ಮನಿರು ನೀನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.